ನಂಗೆ ಇನ್ನೊಂದು ಪ್ರಶ್ನೆ ಅರೈಸ್ ಆಯಿತು, ಗ್ಯಾಂಗ್ ವಾರ್ ಏನಾದರೂ ನಡೀತಾ ಇದೆಯಾ ಅಂತ. Because ನೀವು ಇವಾಗ ತಾನೇ ಹೇಳಿದ್ರಿ ನೆಕ್ಸ್ಟ್ ಯಾವ ಸಿನಿಮಾ ಏನು ಅಂತ ಹುಡುಕ್ಬೇಕು, ಮತ್ತು ಮುಂದೆ ಸಾಕಷ್ಟು ಜನ ಹೀರೋ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಹಿಂದೆ ಏಟಾಗ್ತಾರೆ, ಇದಾರಲ್ವಾ ನಮ್ಕಿನ್ನ ದೊಡ್ಡವರು ಅಂತ ಹೇಳ್ಬಿಟ್ಟು ಅಂತ. ಸೊ ಒಂದು ಸಿನಿಮಾ ಒಂದು ಗ್ಯಾಂಗ್ ಒಬ್ರು ಗ್ರೂಪ್ ಅಂತ ಹೇಳಿ ಮಾಡಿದ್ರೆ ಏ ಬಿಡಿ ಅವ್ರನ್ನ ಅವ್ರು ನೋಡ್ಕೋತಾರೆ, ಏನೇ ಸಂಕಷ್ಟ ಬಂದರು ಕಷ್ಟ ಸಮಯದಲ್ಲಿ ಬಂದಾಗಲೂ ಏ ಅವ್ರು ಅವ್ರ ಟೀಮ್ ಅವ್ರ ಗ್ಯಾಂಗಲ್ಲಿದ್ದಾರೆ ಅವ್ರು ನೋಡ್ಕೋತಾರೆ, ಆ ಥರ ಏನಾದರೂ ಸಪ್ರೇಷನ್ಸ್ ನಡೀತಾ ಇದೆಯಾ?
ಹೌದು,
ಒಂದು ಟೀಮ್ ಕಟ್ಕೊಳ್ತಾ ಇದ್ದಾರಾ?
ಅದೇ ಹೇಳಿದೆ, ಅದಕ್ಕೂ ನಾವೇ ಕಾರಣ. ಈಗ ನಾವು ಏನಾಗ್ತಿತ್ತು, ನಾವು ದರ್ಶನ್ ಅವ್ರ ಜೊತೆ ಜಾಸ್ತಿ ಸೇರ್ತಾಯಿದ್ವಿ. ಅಂದರೆ ಅವ್ರ ಜೊತೆ ಕಂಟಿನ್ಯೂ ಫಿಲ್ಮ್ ಸಿಗ್ತಾಯಿತ್ತು. ಆಮೇಲೆ ಅವರು ಕರೆದು ಮಾತಾಡೋದು, ಎಲ್ಲೊಂದು ಕಡೆ ಅವ್ರ ಬಗ್ಗೆ ಒಳ್ಳೆ ಮಾತಾಡಿದಾಗ ಬೇರೆಯವ್ರ ಬಗ್ಗೆ ಬೇರೆಯವರಿಗೆ ಅದು ಹರ್ಟ್ ಆಗ್ಬೋದು. ಹರ್ಟ್ ಆಗದಿದ್ದರೆ ಇನ್ನು ಪಕ್ಕದಲ್ಲಿದ್ದವ್ರು ಹರ್ಟ್ ಭಾಳ ಹೊಗಳ್ತಾನೆ, ನಾವು ಇವನು ಬೇಡ ಅವ್ನು ಹಾಕುವ. ಪಾಪ ಅವ್ರ ಹೀರೋಗಳೆಲ್ಲ ಅದು ಯೋಚನೆ ಮಾಡೋದಿಲ್ಲ. ಜೊತೆಗಿದ್ದವರು ಅವರು ಹರೀಶ್ ಈ ಫಿಲ್ಮಲ್ಲೇ ಜಾಸ್ತಿ ಅವ್ರ ಜೊತೆನೇ ಅವರೇ ಯೋಚನೆ ಮಾಡಿಬಿಡ್ತಾರೆ. ನಮಗೇನಾಗಿದೆ, ನಾವು ಚಾನ್ಸ್ ಕೇಳ್ಕೊಂಡು ಹೋಗೋದಿಲ್ಲ, ಅದು ಪ್ರಾಬ್ಲಮ್. ಒಂದು ಎರಡು ಫಿಲ್ಮ್ ಮೂರು ಫಿಲ್ಮಲ್ಲಿ ಇವ್ರ ಜೊತೆ ಆ್ಯಕ್ಟ್ ಮಾಡಿದ್ರೆ ನೆಕ್ಸ್ಟ್ ಬೇರೆಯವರಿಗೆ, ಓ ಇವರು ಅವ್ರ ಜೊತೆನೇ ಜಾಸ್ತಿ ಆ್ಯಕ್ಟ್ ಮಾಡ್ತಾರೆ, ನಮ್ಮನ್ನೇ ಅವಾಯ್ಡ್ ಮಾಡ್ತಾರೆ. ಹೇಳಿದಲ್ಲ, ಇಲ್ಲಿ ಒಂದು ಚಿತ್ರರಂಗ ಒಂದು ಒಗ್ಗಟ್ಟಾಗಿ ಇರಲಿಕ್ಕೆ ಒಂದು ಕರೆಕ್ಟಾದ ಒಂದು ವೇದಿಕೆಗಳನ್ನು ನಾವು ಮಾಡಿಲ್ಲ. ಬೇರೆ ಭಾಷೆಯಲ್ಲೆಲ್ಲ ಎಷ್ಟು ಚೆನ್ನಾಗಿದೆ, ಬೇರೆ ಭಾಷೆಯಲ್ಲಿ ಒಂದು ಗೆಟ್ ಟುಗೆದರ್ ಅಥವಾ ಇನ್ನೊಂದು ಏನಾದರೂ ನಡೀತದೆ, ಇಲ್ಲಿ ಏನು ನಡೀತದೆ? ಅದೊಂದೇ ಕೊರತೆ. ಮುಂದಿನ ದಿನಗಳದು ಸರಿ ಆಗ್ಬೋದು, ಕಾಲ ಬದಲಾವಣೆ ಆದಾಗ. ಈಗ ನಮ್ಮ ಚಿತ್ರರಂಗನೂ ಒಳ್ಳೆಯ ಹೆಸರು ಬಂದಿದೆ. ಮತ್ತು ಬರ್ತಿದ್ದಂಗೆ ಅವ್ರದ್ದು ಒಂದು ಸಪ್ರೇಟ್ ಗ್ಯಾಂಗ್ ಅಂತ ಅಂದ್ಬಿಡ್ತಾರೆ, ಇರದಿದ್ರೂ ಮಾಡ್ತಾರೆ. ಈಗ ಯಶ್ ಟೀಮು, ನಾನು ಹೋಗಿ ಹೇಳ್ತೀನಿ, ಮಾಡಿದ್ದನ್ನು ಹೇಳಬೇಕಲ್ಲ. ಯಾ ಅವರು ಬ್ಯಾ ಅವರು ಸಿ ಏನಾಗಿದೆ, ಜಾಸ್ತಿ ಹೊರ ಹೇಳೋದು ಬೇಡ, ಹೊರಗೆ ಬರೋದು ಬೇಡ ಅಂತಾರೆ. ಮಾಡಿದ್ದನ್ನು ಹೇಳದಿರೋದು ಹೇಗೆ? ಹೊರಗೆ ಬರಬೇಕಲ್ಲ. ಈಗ ಮುಂದೆ ಗೊತ್ತಿಲ್ಲ ನನಗೆ ಏನು ಜೀವನ ಅಂತ, ನನಗೆ ಅನಿಸಿದ್ದು ಹೇಳಬೇಕು. ಈಗ ಮೊನ್ನೆ ಧ್ರುವ ಅವ್ರದ್ದು ನಾನು ಹೊರಗೆ ತೆಗಿಬಾರ್ದು ಅಂತ ಇತ್ತು, ಅಣ್ಣ ಎಲ್ಲ ವಿಷಯ ಹೊರಗೆ ಬರಬಾರ್ದು ಆಯಿತು. ಬಟ್ ಕೆಲವ್ರನ್ನ ಕೇಳಿದೆ, ಅಪ್ಪ ನಾನು ಈ ಥರ ಸ್ಥಿತಿಲಿರೋದು ಅಲ್ಲ, ಮುಂದೆ ಕೆಲವರು ಮಾಡಲಿಕ್ಕಿಲ್ಲ, ಆ ಥರ ಇಲ್ಲಪ್ಪ, ಆ ಥರ ಎಲ್ಲ ಏನಿಲ್ಲ, ಒಂದು ಬೆಂಬಲ ತೋರಿಸಿದರೆ ಇನ್ನೂ ಅದನ್ನು ಪಾಸಿಟಿವ್ ಆಗಿ ತೊಗೊಂಡ್ರೆ ಇನ್ನೂ ಬೇರೆಯವ್ರು ಬರ್ಬೋದಲ್ಲ, ಅವರು ಒಳ್ಳೆತನ ಹೊರಗೆ ಬರಬಾರ್ದು. ನನಗೆ ಒಂದು ಅದು ಭರವಸೆ ಕೊಟ್ಟಾಗ ನಾನು ಹೇಳಿ ನಾಲ್ಕು ಜನ ಬೇರೆಯವರು ಬರ್ತಾರೆ ಎಂಬುದು ನನಗೆ ಧೈರ್ಯ. ಅದರಿಂದಾಗಿ ಏನು ನಾವು ಒಳ್ಳೆತನವನ್ನು ನಾವು ಮುಂದೆ ಹೇಳಿಬಿಟ್ರೆ ನಮಗೂ ಒಂದು ಒಳ್ಳೆತನ ಇರ್ತದೆ. ಇಲ್ಲ ನಾವು ಕ್ರಿಮಿನಲ್ ಥರ ಇದು ಹೇಳಬಾರ್ದು, ನಾಳೆ ನಮಗೆ ಲಾಭ ಸಿಗೋದು, ಅದು ತಪ್ಪಲ್ವ? ನಾನು ನನ್ನ ಮನಸ್ಸಿಗೆ ಅನಿಸಿದ್ದು. ಆಮೇಲೆ ಹೇಳುವ ಇನ್ನೂ ನಮಗೆ ಸಹಾಯ ಬೇಕಾಗ್ಬೋದು. ಅವರು ಅವರು ಇದ್ದಾರೆ, ಹೇಳ ಅಂತ ಹೇಳಿಲ್ಲ. ಮುಂದೆ ಲೈಫ್ ಗೊತ್ತಿಲ್ಲದಿರೋ ಪ್ರಶ್ನೆ ಇರುವಾಗ ಬಾಯಿ ಬಿಟ್ಟು ಹೇಳುವ, ಹೇಗೂ ಬಂದಿದ್ದೀವಿ ಹೇಳೋಕ್ಕೆ. ಅಲ್ಲೇ ಅವರನ್ನು ಮುಚ್ಚುಮರೆ ಮಾಡೋದು ಏನಕ್ಕೆ? ಹಾಗೆ ಹಾಗೆ ಕೆಲವೆಲ್ಲ ವಿಷಯಗಳು ಹೊರಗೆ ಹೊರಗೆ ಬಂತು ಈಗ.